ಸರ್, ರಾಮನಗರದಲ್ಲಿ ಪದವೀಧರ ಕ್ಷೇತ್ರ ಚುನಾವಣೆ ನಡೀತಾ ಇದೆ. ಒಟ್ಟು ಎಷ್ಟು ಕಡೆ ನಡೀತಾ ಇದೆ, ಎಷ್ಟು ಮತದಾರರು ಇದ್ದಾರೆ ಸರ್?
ಸರ್, ಒಟ್ಟಾರೆ ಪದವೀಧರ ಕ್ಷೇತ್ರದಲ್ಲಿ ಸರಿಸುಮಾರು ಒಂದು ಕಾಲು ಲಕ್ಷ ಮತದಾರರಿದ್ದಾರೆ. ಅದರಲ್ಲಿ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಸುಮಾರು ಒಂದು ಹತ್ತೊಂಬತ್ತು ಸಾವಿರ ಆಜುಬಾಜು ಬರ್ತದೆ. ಇನ್ನು ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಂಗೆ ಐದೂವರೆ ಸಾವಿರ ಚಿಲ್ಲರೆ ಓಟ್ ಇವೆ ಸರ್.
ಎಷ್ಟು ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಷ್ಟು ಕಡೆ ಮತದಾನ ನಡೀತಾ ಇದೆ
ಸರ್, ನಮ್ಮಲ್ಲಿ ಟೌನು ಮತ್ತೆ ಕಸ್ಬಾ ಸಂಬಂಧಪಟ್ಟಂಗೆ ಇಲ್ಲಿ ನಡೀತಾ ಇದೆ, ಇಲ್ಲಿ ನಾಲ್ಕು ಬೂತ್ಗಳಿವೆ. ಇನ್ನು ಕೈಲಂಚ ಹೋಬಳಿಗೆ ಸಂಬಂಧಪಟ್ಟಂಗೆ ಕೈಲಂಚ ಕೈಲಂಚದಲ್ಲೇ ಒಂದು ಬೂತ್ ಇದೆ. ಇನ್ನು ಆರೋಳಿ ಮತ್ತೆ ಮರಳವಾಡಿ ಸಂಬಂಧಪಟ್ಟಂಗೆ ಆರೋಳಿ ಆರೋಳಿಲಿ ಎರಡು ಬೂತ್ ಮಾಡಿದ್ದಾರೆ ಸರ್.
ಸರ್? ರಾಮೋಜಿಗೌಡರು ಎರಡು ಸಾರಿ ಸೋತಿದ್ರು. ಆ ದೇವೇಗೌಡ ನಿಮ್ಮ ಪಕ್ಷದ ಆ ದೇವೇಗೌಡರಿಗೆ ಈಗ ಮೈತ್ರಿ ಇದೆ. ಹಾಗಾಗಿ ಆ ದೇವೇಗೌಡರು ಕಳೆದ ಬಾರಿನೂ ಗೆದ್ದಿದ್ರು. ಈ ಸರಿ ಹೇಗಿದೆ ಸರ್ ರಾಮೋಜಿಗೌಡರಿಗೆ ಮತ್ತೆ ನಿಮ್ಮ ಮೈತ್ರಿ ಪಕ್ಷಕ್ಕೆ?
ಸರ್, ನಾವು ನೂರಕ್ಕೆ ನೂರು ಗೆಲ್ತೀವಿ ಸರ್. ಪದವೀಧರ ಕ್ಷೇತ್ರದ ಸಂಬಂಧಪಟ್ಟಂಗೆ ಚುನಾವಣೆ ಇದು. ವಿದ್ಯಾವಂತರಿದ್ದಾರೆ, ತಿಳಿದವರು, ಸಮಾಜನ ನೋಡಿರ್ತಕ್ಕಂಥವ್ರು. ಮೋದಿಯವರಾಗ್ಲಿ ದೇವೇಗೌಡರಾಗ್ಲಿ ಆಶೀರ್ವಾದದಲ್ಲಿ ನಾವು ಈ ಸಲ ಎಲೆಕ್ಷನ್ ಮಾಡ್ತಾ ಇದ್ದೇವೆ. ಹಾಗಾಗಿ ಪದವೀಧರ ಯಾರ್ಯಾರು ಇದ್ದಾರೆ ಪದವೀಧರರು ಖಂಡಿತವಾಗಿ ನಮ್ಗೆ ಸಪೋರ್ಟ್ ಮಾಡ್ತಾರೆ. ನಾವು ನೂರಕ್ಕೆ ನೂರು ಆ ದೇವೇಗೌಡರು ಗೆಲ್ತಾರೆ ಅನ್ನೋದಂತ ಹೇಳ್ತೀವಿ ಸರ್.
ಸರ್, ದಳದಲ್ಲಿರ್ಬೋದು ಅಥವಾ ಮತ್ತು ಬಿಜೆಪಿಯಲ್ಲಿ ಇರ್ಬೋದು, ಎಂ ಎಲ್ ಸಿ ಪುಟ್ಟಣ್ಣ ಇದ್ರು. ಬಟ್ ಈಗ ಕಾಂಗ್ರೆಸ್ ಹೋಗಿದ್ದಾರೆ ಅವರು. ಅವ್ರದ್ದು ಶಕ್ತಿ ಇತ್ತು ನಿಮ್ಮಲ್ಲಿ ಮೊದಲಿಗೆ, ಬಟ್ ಈಗ ಇಲ್ಲ. ಅವ್ರದ್ದು ಹೇಗೆ ಕಾಣ್ತಾ ಇದೆ ಸರ್?
ಸೊ ಪುಟ್ಟಣ್ಣ ಅವರು ವೈಯಕ್ತಿಕವಾಗಿ ಅವ್ರೇನ್ ಮಾಡ್ಕೊ ಬಂದಿದ್ದಾರೆ ಅಥವಾ ಸಾಕಷ್ಟು ಜನ ಹೇಳ್ತಾರೆ ಈಗ ಕಾಂಗ್ರೆಸ್ ಸೇರಿದ್ದಾರೆ, ಹಾಗಾಗಿ ಸ್ವಲ್ಪ ಆ ಕಡೆ ಟಿಲ್ಟ್ ಆಗಿರ್ಬೋದು ಅಂತ. ಬಟ್ ನಾನು ಆಗ್ಲೇ ಹೇಳ್ದಾಗೆ ಆ ದೇವೇಗೌಡರು ಏನು ಈ ಸಲ ಕಳೆದ ಆರು ವರ್ಷ ಅವ್ರು ಮಾಡಿರ್ತಕ್ಕಂಥ ಸೇವೆ, ಅದಕ್ಕಿಂತ ಮೇಲಾಗಿ ಪುಟ್ಟಣ್ಣವರು ವೈಯಕ್ತಿಕವಾಗಿ ಎಷ್ಟು ಶಕ್ತಿ ಬೆಳೆಸ್ಕೊಂಡಿದ್ದಾರೆ, ಸನ್ಮಾನ್ಯ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವ್ರ ಶಕ್ತಿ ಎಷ್ಟು ಜೋಡಿಸ್ಕೊಂಡಿತ್ತು ಅದ್ರಲ್ಲಿ ಅನ್ನೋದು ಮತದಾರ ಎಲ್ರಿಗೂ ಗೊತ್ತಿರುವಂತ ವಿಷಯ. ಹಾಗಾಗಿ ನಾವೇನೋ ತುಂಬಾ ದೊಡ್ಡದಾಗಿ ಏನೋ ಚೇಂಜ್ ಆಗ್ಬಿಟ್ಟಿದೆ ಅಂತ ಖಂಡಿತ ನಾವ್ ಯಾರು ಭಾವಿಸಲ್ಲ.
ಸರ್, ರಾಮನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗ ಈ ಪದವೀಧರ ಕ್ಷೇತ್ರದಲ್ಲಿ ನಿಮಗೆ ಗೆಲುವು ಸಾಧ್ಯನಾ? ಎಷ್ಟೇ ಒಂದು ಸಾಮರ್ಥ್ಯ ಹೇಗಿದೆ?
ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಸರ್, ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಸರ್.
ಗ್ಯಾರಂಟಿ ವಿಶ್ವಾಸ ಇದೆ
ಈಗ ಪ್ರತಿಯೊಂದು ಬೂತ್ ಹೋಗಿ ಬಂದಿದ್ದೇನೆ, ಸಾಕಷ್ಟು ಆಮಿಷಗಳನ್ನ ಒಡ್ಡಿ ಬರೀ ನಾವು ಮತದಾರಗಳನ್ನ ಕೊಂಡ್ಕೊಬಿಡ್ತೀವಿ ಅನ್ನೋಂಥ ಚುನಾವಣೆ ಮಾಡೋದು ತುಂಬಾ ತಪ್ಪು ಸರ್. ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳು ಒಂದು ರೀತಿ ನೀತಿ ನಡೆ ನಡೆಯಿರ್ತಕ್ಕಂಥ ವಾಡಿಕೆ ನಮ್ದು. ಸೊ ನಾವು ಬರೀ ದುಡ್ಡು ಕೊಟ್ಟೆ ಕೊಂಡ್ಕೊಬಿಡ್ತೀವಿ, ಗಿಪ್ಟ್ ಕೊಟ್ಟೆ ಕೊಂಡ್ಕೊಬಿಡ್ತೀವಿ, ಮತದಾರರು ಮೂರ್ಖರಲ್ಲ ಸರ್. ಅದು ಎಸ್ಪೆಷಲಿ ಕರ್ನಾಟಕ ಮತದಾರರು, ಅದರಲ್ಲೂ ಪ್ರತ್ಯೇಕವಾಗಿ ರಾಮನಗರ ಮತದಾರರು ಯೋಚನೆ ಮಾಡಿ ಓಟ್ ಹಾಕ್ತಕ್ಕಂಥ ಸಂದರ್ಭ.
ಸರ್. ರಾಮನಗರದಲ್ಲಿ ಮೈತ್ರಿ ಪಕ್ಷ ಇರೋದ್ರಿಂದ ಎರಡೂ ಪಕ್ಷದ ಮುಖಂಡರುಗಳು ಇಲ್ಲಿ ಒಟ್ಟಾರೆ ಕೆಲಸ ಮಾಡ್ತಾ ಇದ್ದಾರೆ ಒಟ್ಟಾಗಿ.
ನೋಡಿ ಸರ್, ನೀವೇನೆ ನಾನು ಇದನ್ನ ನನ್ನ ಸಾಕಷ್ಟು ಭಾಷಣಗಳು ಹೇಳಿದೀನಿ ಸರ್ ಆಗ್ಲೇ. ಬರೀ ಇಲ್ಲಲ್ಲ, ನಾವು ಮೇಲ್ಮಟ್ಟದಲ್ಲಿ ಮಾತಾಡಿದಾಗ ಕೂಡ ಕರ್ನಾಟಕದಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಒಂದಾದಾಗ ನಾನು ಬರೀ ನನ್ನ ವ್ಯಾಪ್ತಿಲಿ ಮಾತಾಡ್ತೀನಿ. ನನ್ನ ಪ್ರಕಾರ ನಮ್ಮ ವ್ಯಾಪ್ತಿಲಿ ದಳದ ಲೀಡರ್ ನಾವು ಒಂದಾಗಿರೋ ತರ, ಜೆಲ್ಲಾಗಿರೋ ತರ ಇನ್ನೇ ನನ್ನ ಪ್ರಕಾರ ಕರ್ನಾಟಕದಲ್ಲಿ ಇನ್ನೇನು ಆಗಿಲ್ಲ, ಚೆನ್ನಾಗಾಗಿದೆ.
ಅಂದ್ರೆ ಮೈತ್ರಿ ತುಂಬಾ ವರ್ಕೌಟ್ ಆಗುತ್ತೆ, ಆ ದೇವೇಗೌಡರು ಗೆಲ್ತಾರೆ.
ತುಂಬಾ ವರ್ಕ್ ತುಂಬಾ ವರ್ಕೌಟ್ ಆಗುತ್ತೆ ಸರ್.
Thank you sir.